ಸುಪ್ರೀಂ ಕೋರ್ಟ್ನಿಂದ ಜಾಮೀನು ರದ್ದು ಹಿನ್ನೆಲೆ ಕೆಲವೇ ಕ್ಷಣಗಳಲ್ಲಿ pavithra gowda ಆಕೆಯನ್ನ ಪೊಲೀಸರು ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. pavithra gowda ಮನೆಗೆ ತಾಯಿ ಭಾಗ್ಯಮ್ಮ ಆಗಮಿಸಿದ್ದಾರೆ. ಆರ್ ಆರ್ ನಗರದ ಮನೆಗೆ pavithra gowda ತಾಯಿ ಬಂದಿದ್ದಾರೆ. A1 Pavithra ಗೌಡಗೆ ನೋಟಿಸ್ ಕೊಡ್ತಾ ಇದ್ದಾರೆ ಪೊಲೀಸರು. ACP Chandan Kumar ನೇತೃತ್ವದಲ್ಲಿ ನೋಟಿಸ್, ನಂತರ ಸಿವಿಲ್ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಮಧ್ಯಾಹ್ನ 3 ಗಂಟೆ ವೇಳೆಗೆ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಬಳಿಕ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿಕೊಡಲಾಗುತ್ತೆ.
ಅಡ್ಡಾಡ್ ಬರ್ತಾನಮ್ಮ.
A1 ಆರೋಪಿ ನೋಡ್ತಾ ಇದ್ದೀರಿ, ಅವರ ತಾಯಿ ಭಾಗ್ಯಮ್ಮ ಬಂದಿದ್ದಾರೆ. ಆ ಒಂದು ಆತಂಕದಿಂದಲೇ ದುಗುಡದಿಂದಲೇ ಓಡೋಡಿ ಬಂದಿದ್ದಾರೆ ತಾಯಿ. ಮಗಳು ಮತ್ತೆ ಜೈಲಿಗೆ ಹೋಗ್ತಾಳೆ ಅಂದಾಗ ಯಾವ ತಾಯಿಗೂ ಕೂಡ ಆಕೆ ಯಾವ ಪ್ರಕರಣದಲ್ಲಿದ್ದಾಳೋ, ಎಷ್ಟು ಕೆಟ್ಟ ಕೆಲಸ ಮಾಡಿದ್ದಾಳೋ, ಒಳ್ಳೆ ಕೆಲಸ ಮಾಡಿದ್ದಾಳೋ ಅಂತಲ್ಲ, ಒಬ್ಬ ಮಗಳು ಜೈಲಿಗೆ ಹೋಗ್ತಾಳೆ ಅಂದಾಗ ತಾಯಿಗೆ ಆತಂಕ ಆಗುತ್ತೆ, ಭಯ ಆಗುತ್ತೆ.
ನಾನು ಬಿಜಿ ಇದ್ದೀನಿ,
ಆ ಭಯ ಆತಂಕದಿಂದ ಮತ್ತೆ ಆ ಮನೆಗೆ ಓಡಿ ಬಂದಿದ್ದಾರೆ, ಮಗಳನ್ನು ನೋಡ್ಲಿಕ್ಕೆ ಬಂದಿದ್ದಾರೆ.
ಇಳಿಯಲ್ಲ ಬ್ರೋ ಅವ್ರು ಇವಾಗ. ಅಣ್ಣ ಎಷ್ಟು ಅಡ್ಡಾಡ್ ಬರ್ತಾನ.
ಮಗಳನ್ನು ನೋಡಲಿಕ್ಕೆ ತಾಯಿ ಓಡೋಡಿ ಬಂದಿದ್ದಾರೆ. ಜೊತೆಗೆ ಅವ್ರ ತಮ್ಮ ಇರಬೇಕು ಮೋಸ್ಟ್ಲಿ, ಭಾಳ ಟ್ರೋಲ್ ಆದಂಥ ವ್ಯಕ್ತಿ ಈ ಮನುಷ್ಯ. ಸೊ ಅವರ ಮನೆಗೆ ಬಂದು ಮಾತನಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಒಂದು ಪಕ್ಕ ಆಗಿರುವಂಥ ಮಾಹಿತಿ ಅಂತ ಹೇಳಿದ್ರೆ, pavithra gowda ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದಾಳೆ ಅಂತ.
ಹಲೋ ಹಲೋ,
ಮನೆಯಲ್ಲೇ ಇದ್ದಾಳೆ. ಆಕೆಗೆ ಈಗ ನೋಟಿಸ್ ಕೊಡ್ತಾರೆ. ACP Chandan Kumar ನೇತೃತ್ವದಲ್ಲಿ ಪೊಲೀಸರಲ್ಲಿ ಹಾಜರಾಗಿದ್ದಾರೆ.
ನಾನು ಬಿಜಿ ಇದ್ದೀನಿ, ಇಳಿಯಲ್ಲ ಬ್ರೋ ಅವ್ರು ಇವಾಗ.
ಆಕೆಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು ಆಕೆಯನ್ನು ಜೈಲಿಗೆ ಕಳಿಸಿಕೊಡಲಾಗತ್ತೆ.
ಅಣ್ಣ ಎಷ್ಟು ಅಡ್ಡಾಡ್ ಬರ್ತಾನಮ್ಮ.
Back to Pavithra, back to Parappana Agrahara. Pavithra ವಾಪಸ್ ಪರಪ್ಪನ ಅಗ್ರಹಾರಕ್ಕೆ ಹೋಗಲೇಬೇಕು, ಹೋಗ್ತಾ ಇದ್ದಾರೆ.
Hello hello.
ನೇರ ಪ್ರಸಾರದ ದೃಶ್ಯಾವಳಿಗಳಿವೆಲ್ಲವೂ ಕೂಡ pavithra gowda ನಿವಾಸವನ್ನು ತೋರಿಸ್ತಾ ಇದ್ದೇವೆ. ಆರ್ ಆರ್ ನಗರದ pavithra gowda ನಿವಾಸವನ್ನು ತೋರಿಸ್ತಾ ಇದ್ದೇವೆ. ಪೊಲೀಸರು ಬಂದಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆಕೆಯನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗ್ತಾರೆ. ಸ್ಥಳದಲ್ಲಿರುವಂಥ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೇರ ಪ್ರಸಾರದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣೇಶ, ಈಗ ಒಂದಂತೂ ಖಾತ್ರಿ ಆದಂಗೆ ಕಾಣಿಸ್ತಾ ಇದೆ, pavithra gowda ಮನೆಯಲ್ಲಿ ಇದ್ದಾಳೋ ಇಲ್ವೋ ಅನ್ನೋದಿತ್ತಲ್ಲ, ಈಗ ಆಕೆ ಮನೆಯಲ್ಲೇ ಇದ್ದಾಳೆ ಅನ್ನೋದು ಖಾತ್ರಿ ಆಗ್ತಾ ಇದೆ. ಈಗ ಪೊಲೀಸರು ಕೂಡ ಇದ್ದಾರೆ, ನೋಟಿಸ್ ಕೊಡ್ತಾರೆ, ಅವರ ತಾಯಿ ಕೂಡ ಬಂದಿದ್ದಾರೆ, ಮಾತುಕತೆಯನ್ನು ಮಾಡ್ತಾರೆ ಅಂತ ಕಾಣಿಸುತ್ತೆ. ಯಾವ ತಾಯಿನೇ ಆಗಲಿ ಮಗಳು ಜೈಲಿಗೆ ಹೋಗ್ತಾಳೆ ಅಂದರೆ ಆ ದುಗುಡ ಆಗಿದ್ದೇ ಆಗುತ್ತೆ. ಈ ಪೊಲೀಸರು ಏನೆಲ್ಲ ಪ್ರೊಸೀಜರ್ಗಳನ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬಹುದು ಈಗ ಅಂತ ಹೇಳಿ.
ದಶರಥ್, ಖಂಡಿತವಾಗಲೂ ಮುಖ್ಯವಾಗಿ ನಾವಿವಾಗ ಆರ್ ಆರ್ ನಗರದಲ್ಲಿರುವಂತಹ ಆರೋಪಿ pavithra gowda ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ಮುಖ್ಯವಾಗಿ ನಾವಿಲ್ಲಿ ನೋಡ್ಬೋದು, ಈಗ pavithra gowda ಅವರ ಸ್ನೇಹಿತರು, ಕುಟುಂಬಸ್ಥರು, ಹಾಗೇನೆ ವಕೀಲರು ಕೂಡ ಈಗ ಅವರ ಮನೆಗೆ ಬರ್ತಾ ಇರುವಂಥದ್ದು. ವಕೀಲ ನಾರಾಯಣ ಸ್ವಾಮಿ ಅವರು ಕೂಡ ಬಂದಿದ್ದಾರೆ. ಮುಂದೆ ಕಾನೂನು ಪ್ರಕ್ರಿಯೆಗಳು ಏನೇನು ಮಾಡಬೇಕು, ಏನೇನು ಆಗುತ್ತೆ, ಏನೇನು ಆಗಲ್ಲ ಅನ್ನೋದ್ರ ಬಗ್ಗೆ ಆರೋಪಿ pavithra gowda ಅವರ ಜೊತೆ ಚರ್ಚೆಯನ್ನು ಕೂಡ ಮಾಡಲಿದ್ದಾರೆ. ಅಲ್ಲದೆ ಈಗಾಗಲೇ ಬೆಳಗ್ಗೆ ಒಂದು ಸುಪ್ರೀಂ ಕೋರ್ಟ್ನ ಆದೇಶ ಏನು ಬಂತು ಅಥವಾ ಸೂಚನೆ ಏನು ಬಂತು ಅದನ್ನ ನೋಡಿದಂತಹ ಆರೋಪಿ pavithra gowda ಕಣ್ಣೀರು ಹಾಕಿದ್ದಾರೆ ಅನ್ನುವಂಥ ಮಾಹಿತಿ, ಸಾಕಷ್ಟು ನೊಂದಿರುವಂತಹ ಮಾಹಿತಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಅಥವಾ ಸ್ವತಃ ತಾಯಿ ಕೂಡ ಭಾಗ್ಯಮ್ಮ ಕೂಡ ಈಗ ಮನೆಗೆ ಆಗಮಿಸಿರುವಂಥದ್ದು, ಅವರ ಜೊತೆ ಈಗ ಇರುವಂಥದ್ದು. ಅದ್ರ ಜೊತೆಗೆ ಅವರ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿ ಯಾರು ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅವರ ಸ್ನೇಹಿತರು ಕೂಡ ಇದ್ದಾರೆ, pavithra gowda ಅವರ ತಮ್ಮ ಇದ್ದಾರೆ. ಹಾಗಾಗಿ ಮುಂದಿನ ಪ್ರಕ್ರಿಯೆಗಳ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಮಾಡ್ತಾ ಇರುವಂಥದ್ದು. ಇನ್ನು ಕಾನೂನು ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ ದಶರಥ್, ಮುಖ್ಯವಾಗಿ ಈಗಾಗಲೇ ಕಾಮಾಕ್ಷಿಪಾಳ್ಯ ಅಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಕಾಮಾಕ್ಷಿಪಾಳ್ಯ ಠಾಣೆ ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ. ಹಾಗೇನೆ ACP Chandan Kumar ಅವರ ನೇತೃತ್ವದಲ್ಲಿ ಬಂದು ಅವರಿಗೆ ನೋಟಿಸ್ ಕೊಡುವಂಥದ್ದು ಅಥವಾ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅಥವಾ ಸೂಚನೆ ಏನಿದೆ ಆ ಸೂಚನೆಯನ್ನು ಅವರಿಗೆ ತೋರಿಸಿ ವಶಕ್ಕೆ ಪಡುವಂಥ ಪ್ರಕ್ರಿಯೆಗಳಾಗ್ಬೋದು. ಈಗ ನಾವು ಪೊಲೀಸ್ ವಾಹನಗಳು ನೋಡ್ಬೋದು, ಪೊಲೀಸ್ ಅಧಿಕಾರಿಗಳು ಕೂಡ ಬರ್ತಾ ಇರುವಂಥದ್ದು. ಈಗಾಗಲೇ ಆರ್ ಆರ್ ನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಇಲ್ಲಿ ಈಗಾಗಲೇ ಇದ್ದಾರೆ. ಅಲ್ಲದೆ ಈಗ ಮಹಿಳಾ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿರುವಂಥದ್ದನ್ನು ನಾವು ವಿಜುವಲ್ ಅಲ್ಲಿ ಗಮನಿಸ್ತಾ ಇದ್ದೀವಿ. ಈಗ ಆ ಪ್ರಕ್ರಿಯೆಗಳು ಅಂತಂದ್ರೆ ಕಾನೂನು ಪ್ರಕ್ರಿಯೆ, ಅವರನ್ನ ವಶಕ್ಕೆ ಪಡೆಯುವಂತಹ ಪ್ರಕ್ರಿಯೆಗಳೆಲ್ಲವೂ ಕೂಡ ಈಗ ಆರಂಭ ಆಗಿರುವಂಥದ್ದು. ಇದಾದ ಬಳಿಕ ಇವರನ್ನ pavithra gowda ಅವರನ್ನು ವಶಕ್ಕೆ ಪಡೆದುಕೊಂಡು ನೇರವಾಗಿ ಅವರನ್ನ ಮೆಡಿಕಲ್ಗೆ ಕಳಿಸುವಂಥ ಪ್ರಕ್ರಿಯೆ ಆಗುತ್ತೆ. ಅದಾದ ಬಳಿಕ ಸಿಟಿ ಸಿವಿಲ್ ಕೋರ್ಟ್ಗೆ ತೆರಳಿ ಅಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಅದಾದ ನಂತರ ಅಲ್ಲಿನ ಪ್ರಕ್ರಿಯೆಗಳ ಪ್ರೊಸೆಸ್ ಆದ ಬಳಿಕ ಅವರನ್ನು ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸುವಂಥದ್ದು. ಇನ್ನು ನಾವು ನೋಡ್ಬೋದು, ಠಾಣೆಯ ಅಧಿಕಾರಿಗಳು, ಪೊಲೀಸ್ ಠಾಣೆಯ ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳು ಎಲ್ಲರೂ ಕೂಡ ಈಗ pavithra gowda ಅವರ ಮನೆಗೆ ಬಂದಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಅವರನ್ನ, ಕೆಲವೇ ನಿಮಿಷಗಳಲ್ಲಿ ಅವರನ್ನ ವಶಕ್ಕೆ ಪಡುವಂಥ ಪ್ರಕ್ರಿಯೆಗಳು ಆಗುವಂಥದ್ದು. ಅದಕ್ಕೆ ಬೇಕಾದಂಥ ಎಲ್ಲ ಪ್ರಕ್ರಿಯೆಗಳಿಗೆ, ಅಂತಂದರೆ ಕಾನೂನು ಪ್ರಕ್ರಿಯೆ ಯಾವ ರೀತಿ ಇದೆ, ಕೋರ್ಟ್ ಆದೇಶ ಏನಿದೆ, ಆ ಹಿನ್ನೆಲೆಯಲ್ಲಿ ಅವರನ್ನು ವಶಕ್ಕೆ ಪಡೆದು ಕೋರ್ಟ್ಗೆ ಹಾಜರುಪಡಿಸಿ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅಲ್ಲಿ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಸಬ್ಮಿಟ್ ಮಾಡಿ ಅದರ ಬಳಿಕ ಅವರನ್ನು ನೇರವಾಗಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸುವಂಥ ಕಾರ್ಯ ಆಗುವಂಥದ್ದು. Dasharath.
Yes, thank you Ganesh ನಿಮ್ಮೆಲ್ಲ ಮಾಹಿತಿಗೆ.
ನಾನು ಬಿಜಿ ಇದ್ದೀನಿ, ಇಳಿಯಲ್ಲ ಬಿಡು ಅವ್ರು ಇವಾಗ.